ಹಲೋ ಫ್ರೆಂಡ್ಸ್, ಎಲ್ಲರಿಗೂ the media ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಹುಡುಗಿಯ ಹೆಸರು ಸವಿತಾ ಅಂತ. ಇವರ ವಯಸ್ಸು 38 ವರ್ಷ. ಮೂಲತಃ ಇವರು ಮೈಸೂರು ಜಿಲ್ಲೆಯವರು. ಈಗ ಬೆಂಗಳೂರಿನಲ್ಲಿ ಅಕೌಂಟೆಂಟ್ ಆಗಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಬಾಲ್ಯದಿಂದಲೇ ಅವರು ಅನುಶಾಸನ, ಶ್ರಮ ಮತ್ತು ನಿಷ್ಠೆ ಅಂದರೆ ಜೀವನದ ಮೂಲ ಮೌಲ್ಯಗಳು ಅಂತ ನಂಬಿಕೊಂಡಿದ್ದಾರೆ. ಸಾಧನೆ ಮಾಡುವ ಮನಸ್ಸು ಇದ್ದರೆ ಜೀವನ ಎಷ್ಟು ಕಠಿಣವಾಗಿದ್ದರೂ ಸಾಗಿಸಬಹುದು ಅಂತ ಬದುಕಿನಲ್ಲಿ ಕೂಡ ತೋರಿಸಿದ್ದಾರೆ. ಹಾಗೆ ಇವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಸವಿತಾ ಅವರಿಗೆ ಬೇಕಾಗಿರುವಂತಹ ಗಂಡು ಎಂದರೆ ಸಮಾಧಾನಿ, ಮನದಾಳದಲ್ಲಿ ಪ್ರೀತಿ ತುಂಬಿರುವ, ಗೌರವವನ್ನು ಕೊಡಬಲ್ಲ ವ್ಯಕ್ತಿ ಬೇಕು ಎಂದು ಇವರು ಬಯಸುತ್ತಿದ್ದಾರೆ. ಹಾಗೆ ಅವರು ಹೇಳುವಂತಹ ಮಾತು ಏನೆಂದರೆ, ಆದಾಯ, ಸ್ಥಾನಮಾನ ಅಷ್ಟೇನು ಮುಖ್ಯವಲ್ಲ, ಆದರೆ ಹೃದಯದಲ್ಲಿ ಸತ್ಯ, ಬಾಳಿನಲ್ಲಿ ನಿಷ್ಠೆ ಮುಖ್ಯ. ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ಕಾಯುತ್ತಾ ಇರುತ್ತೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ನಿಜವಾಗಿಯೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಸವಿತರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದರೆ ಅವರಿಗೆ ಅಡುಗೆಯನ್ನು ಮಾಡುವುದು, ಪಠಣ, ಹಾಡು ಕೇಳುವುದು ತುಂಬ ಇಷ್ಟಪಡುತ್ತಾರೆ. ಹಿರಿಯರನ್ನು ಗೌರವಿಸುವ, ಕಿರಿಯರಿಗೆ ಕಾಳಜಿಯನ್ನು ವಹಿಸುವ ಗುಣಗಳು ಇವರ ವಿಶೇಷತೆಯಾಗಿದೆ. ಸ್ನೇಹಿತರಿಗೆ ಸದಾ ಬೆಂಬಲವಾಗಿ ಕೂಡ ನಿಲ್ಲುವ ಸಹೃದಯ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಅವರ ತಾಯಿ ಮನೆಯಲ್ಲಿಯೇ ಇರುತ್ತಾರೆ. ಒಬ್ಬ ತಮ್ಮ ಇಂಜಿನಿಯರ್ ಆಗಿ ಹೊರ ರಾಜ್ಯದಲ್ಲಿ ಕೆಲಸವನ್ನು ಮಾಡುತ್ತಿದ್ದಾರೆ. ಕುಟುಂಬವು ಸದಾ ಬೆಂಬಲವನ್ನು ನೀಡುತ್ತಾ ಮಗಳ ಬದುಕು ಮತ್ತು ಬಹಳ ಮರದಂತೆ ಹಸಿರಾಗಲಿ ಅಂತ ಇವರು ಆಶೀರ್ವದಿಸುತ್ತಾರೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಅವರ ಮೊದಲ ಮದುವೆ ತುಂಬ ಚಿಕ್ಕದಾಗಿ ಮುಗಿಯಿತು. ಅದರಲ್ಲಿ ಅವರಿಗೆ ತುಂಬ ನೋವು, ಅಸಹನೆ ಹಾಗೂ ಒಂಟಿತನ ಎದುರಾಯಿತು. ಆದರೆ ಅವರು ಜೀವನದ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಳದೆ ಹೊಸ ಕನಸನ್ನು ಕಟ್ಟಿಕೊಂಡರು ಎಂದು ಕೂಡ ಹೇಳಲಾಗಿದೆ. ಹಾಗೆ ಸ್ನೇಹಿತರೆ, ಇವರಿಗೆ ಮದುವೆಯ ಬಗ್ಗೆ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಸವಿತಾ ಹೇಳುವಂತಹ ಮಾತು ಏನೆಂದರೆ, ಮದುವೆ ಎಂದರೆ ಹೃದಯದ ಒಡಂಬಡಿಕೆ, ಅದು ಕೇವಲ ಕಾಗದದ ಒಡಂಬಡಿಕೆ ಅಲ್ಲ. ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ಬದುಕಿದರೆ ಅದು ನಿಜವಾದ ಮದುವೆ ಎಂದು ಕೂಡ ಇವರು ನಂಬುತ್ತಾರೆ. ಅಂತಿಮ ಆಹ್ವಾನ. ಸ್ನೇಹಿತರ, ಇಂತಹ ಅನುಭವ ಸಂಪತ್ತನ ಹಾಗೆ ಹೃದಯದ ಒಲವಿನಿಂದ ತುಂಬಿರುವ ಸವಿತಾ ಮೇಡಮ್ ಪ್ರೊಫೈಲ್ ನಿಮಗೆ ತಕ್ಕಂತೆ ಅನಿಸಿದರೆ, ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದರೆ ಬನ್ನಿ, ನಾನು ನಿಮಗಾಗಿಯೇ ಕಾಯುತ್ತಾ ಇರುತ್ತೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಸವಿತರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.